ವಿಶ್ವನ ಮನೆಯಿಂದ ಕಣ್ತಪ್ಪಿಸಿ ಸೀದಾ ಕದ್ದು ತವರು ಮನೆಗೆ ಬಂದಿದ್ದಾಳೆ ಜಾನು. ಜಾನು ಹುಡ್ಕೊಂಡು ಬಂದಿದ್ದಾನೆ ಜಯಂತ್ lakshminivasa. ಜಾನುಗೆ ತುಂಬ ಸಂಕಟ ಆಗಿರುತ್ತೆ. ತನ್ನ ಅಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ವಿಶ್ವನ ಮನೆಯಿಂದ ಮಧ್ಯರಾತ್ರಿನಲ್ಲಿ ಕದ್ದು ಮುಚ್ಚಿ ಈಗ ಅಮ್ಮನ ಮನೆಗೆ ಬಂದಿದ್ದಾಳೆ. ಮುಂದೆಗಡೆ ಬಾಗಿಲಿಂದ ಹೋದರೆ ಎಲ್ರಿಗೂ ಅನುಮಾನ ಬರ್ಬೋದು, ಹಿಂದೆ ಬಾಗಿಲಿಂದ ಹೋಗ್ತೀನಿ ಅಂದ್ಬಿಟ್ಟು ಹಿತ್ಲಿನ ಬಾಗಿಲಿಂದ ಹೋಗಿ ಸೀದಾ ಅವರಪ್ಪ ಅಮ್ಮ ಮಲಗಿರೋ ಬೆಡ್ರೂಮ್ಗೆ ಹೋಗ್ತಾಳೆ. ಅಲ್ಲಿ ಅಪ್ಪ ಅಮ್ಮ ಇಬ್ಬರು ನಿದ್ದೆಯಲ್ಲಿ ಹೊರಟೋಗಿರ್ತಾರೆ. ಜಾನು ಅತ್ತು ಅತ್ತು ತನ್ನ ದುಃಖನ ತೋಡ್ಕೊತಿರ್ತಾಳೆ. ನಾನು ಏನು ಮಾಡಲಿ ಅಮ್ಮ, ನೀವೆಲ್ಲ ನನ್ನ ಸತ್ತೋಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ, ನಾನು ಖಂಡಿತ ಸತ್ತಿಲ್ಲ ಅಮ್ಮ, ನಾನೇನು ಮಾಡಲಿ, ನನಗೇನು ಹೇಳೋ ಪರಿಸ್ಥಿತಿನಿಲ್ಲ, ಸ್ವಲ್ಪ ದಿನ ಹೀಗೆ ಇರಬೇಕಾಗುತ್ತೆ, ದುಃಖನೂ ಸ್ವಲ್ಪ ದಿನಕ್ಕೆ ಅಮ್ಮ ಅಲ್ಲಿ ಅಷ್ಟೇ, ಆಮೇಲೆ ನಾನೇ ನಿಮ್ಮೆಲ್ಲರ ಎದುರುಗಡೆ ಬಂದು ನಿಲ್ತೀನಿ, ಎಲ್ಲ ಸತ್ಯನ ಹೇಳ್ತೀನಿ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ನನ್ನ ಕ್ಷಮಿಸ್ಬಿಡಮ್ಮ ಅಂತ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಆ ಹೊತ್ತಿನಲ್ಲೇ ಲಕ್ಷ್ಮಿಗೂ ಕೂಡ ಇದ್ದಕ್ಕಿದ್ದಂಗೆ ಎಚ್ಚರ ಆಗುತ್ತೆ. ಜಾನು ಅಂತ ಎದ್ದು ಕುತ್ಕೊತಾಳೆ. ಜಾನು ಲಕ್ಷ್ಮಿಗೆ ಆಶ್ಚರ್ಯ ಆಗುತ್ತೆ, ಜಾನು ಸತ್ತೋಗಿದ್ದಾಳೆ ಅಂದ್ಕೊಂಡಿದ್ವಿ, ಇಲ್ಲೇ ಬಂದು ಅಳ್ತಾ ಇದ್ದಾಳಲ್ಲ ಅಂತ. ಜಾನುಗೂ ಶಾಕ್ ಆಗುತ್ತೆ, ಈಗ ನಾನು ಏನು ಮಾಡಲಿ ಅಂತ. ಜಾನು ನಿಜವಾಗ್ಲೂ ತಪ್ಪಿಸ್ಕೊತಾಳ ಅಥವಾ ಅಮ್ಮನಿಗೆ ಈಗಲೇ ಸತ್ಯ ಹೇಳ್ಬಿಡ್ತಾಳ ಗೊತ್ತಿಲ್ಲ. ಇಷ್ಟನ್ನ ಜೀವಾಹಿನಿ ರಿಲೀಸ್ ಮಾಡಿದರೆ, ಇನ್ನೊಂದು ಕಡೆ ಜಯಂತ್ ಶಾಂತಮ್ಮನ ಮನೆ ಕರ್ಕೊಂಬಂದು ಶಾಂತಮ್ಮನ ಹತ್ರ ಇಲ್ಲ ಸಲ್ಲದ ಶಾಸ್ತ್ರಗಳ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿ, ಈಗ ತಿಥಿ ಮಾಡಿದ ದಿನ ರಾತ್ರಿ ಜಾನು ಎಲ್ಲೇ ಇದ್ರೂ ಮನೆಗೆ ಬಂದೇ ಬರ್ತಾಳೆ ಅನ್ನೋ ವಾಡಿಕೆ ಇದೆ ಅಂತೆಲ್ಲ ಕೇಳಿ ತಿಳ್ಕೊಂಡು, ಈಗ ಜಾನು ನಮ್ಮನೆಗೆ ಬರಲಿಲ್ಲ ಅಂದ್ರೇನು, ಜಾನು ತವ್ರ ಮನೆಗೆ ನಾನೇ ಹೋಗ್ತೀನಿ ಮಧ್ಯರಾತ್ರಿ, ಜಾನು ಅವ್ರು ನನಗೆ ಸಿಗ್ತಾರೆ ಅನ್ನೋ ಫುಲ್ಲು ಕಾನ್ಫಿಡೆನ್ಸಿಂದ ಈಗ ಜಯಂತ್ ಕೂಡ ಜಾನು ತವ್ರ ಮನೆಗೆ ಹೊರಟಿದ್ದಾನೆ. ಅಲ್ಲಿ ಚಿನ್ನುಮರಿನ ನಿಜವಾಗ್ಲೂ ನೋಡ್ಬಿಟ್ಟು ಅವಳನ್ನ ಆತ್ಮ ಅನ್ಕೊಂತಾನ ಅಥವಾ ರಿಯಲ್ ಆಗಿ ಚಿನ್ನುಮರಿ ಬಂದಿದ್ದಾಳೆ ಅಂತ ಮತ್ತೆ ಮನೆಗೆ ಕರ್ಕೊಂಡು ಹೋಗ್ತಾನ ಅನ್ನೋದೇ ದೊಡ್ಡ ಟ್ವಿಸ್ಟ್ ಈ ಸೀರಿಯಲಲ್ಲಿ ಇದೆ. ಇದಿಷ್ಟನ್ನ ಜೀವಾಹಿನಿ ತೋರಿಸಿದೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅನ್ನೋದು ನನಗೂ ಕೂಡ ಕುತೂಹಲವಾಗಿದೆ. ಆದಷ್ಟು ಬೇಗ ಇವತ್ತೇ ರಾತ್ರಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.